ಮಾನ್ಯ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರಾಗಿರುವಂತ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತ ಸತೀಶ್ ಜಾರಕಿಹೊಳಿ ಅವರೇ, ಕಾಗವಾಡದ ಜನಪ್ರಿಯ ಶಾಸಕರಾಗಿರುವಂತಹ ರಾಜು ಕಾಗೆ ಅವರೇ, ಇದು ಕಾಗವಾಡದ ಕೇಂದ್ರ ಬಸ್ ನಿಲ್ದಾಣ. ಈ ಕೇಂದ್ರ ಬಸ್ ನಿಲ್ದಾಣದ ಮುಂದಿನ ಭಾಗದಲ್ಲಿರುವಂತ ಈ ಒಂದು ರಸ್ತೆ ತಗ್ಗು ಗುಂಡಿಗಳಿಂದ ಕೂಡಿರುವಂತ, ಕಲ್ಲುಗಳಿಂದ ಕೂಡಿರುವಂತ ರಸ್ತೆಯಲ್ಲಿ ನಾನು ನಿಂತಿದ್ದೇನೆ. ಇಲ್ಲಿ ಸಾವಿರಾರು ಪ್ರವಾಸಿಗರು, ವಿದ್ಯಾರ್ಥಿಗಳು ಈ ಒಂದು ಕಾಗವಾಡದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ದಿನಂಪ್ರತಿ ಪ್ರವಾಸವನ್ನು ಮಾಡ್ತಾರೆ. ಕರ್ನಾಟಕ ಹಾಗೂ ಮಹಾರಾಷ್ಟ್ರದ ಅನೇಕ ಬಸ್ಗಳು ಇಲ್ಲಿಂದ ಸಾಗ್ತವೆ. ಆದರೂ ಸಹಿತ ಇಂಥ ಒಂದು ದುರಾವಸ್ಥೆಯಲ್ಲಿ ಕಾಗವಾಡ ಒಂದು ಬಸ್ ನಿಲ್ದಾಣ ಇರುವಂತದ್ದು ಇದು ನಿಜಕ್ಕೂ ಶೋಚನೀಯವಾಗಿರುವಂತ ಒಂದು ಸ್ಥಿತಿ. ಆದಷ್ಟು ಬೇಗ ಶಾಸಕರು, ಸಚಿವರು ಇತ್ತ ಕಡೆ ಗಮನವನ್ನ ಹರಿಸಿ ಇದು ಒಂದು ಸಿಸಿಯಿಂದ ಕೂಡಿರುವಂತ ಒಂದು ಶಾಶ್ವತವಾಗಿರುವಂತ ಪಕ್ಕ ಈ ಒಂದು ಬಸ್ ನಿಲ್ದಾಣದಲ್ಲಿ ರಸ್ತೆ ಒಂದು ವ್ಯವಸ್ಥೆಯನ್ನ ಅತ್ಯುತ್ತಮವಾಗಿ ಮಾಡಿಕೊಳ್ಳುವುದರ ಮೂಲಕ ಇಲ್ಲಿ ಅಂಗಡಿ ಮುಂಗಟ್ಟಾಗಿರ್ಬೋದು, ಪ್ರವಾಸಿಗರ ಧೂಳದಿಂದ ಇಲ್ಲಿ ತುಂಬುವಂತ ಒಂದು ಸ್ಥಿತಿ ನಿರ್ಮಾಣವಾಗಿದೆ. ಇದು ಕಾಗವಾಡದ ಒಂದು ಕೇಂದ್ರ ಬಸ್ ನಿಲ್ದಾಣವಾಗಿರುವುದರಿಂದ ಬಹಳಷ್ಟು ಒಂದು ಅಚ್ಚುಕಟ್ಟಾಗಿ ಒಂದು ಬಸ್ ನಿಲ್ದಾಣವನ್ನ ತಯಾರು ಮಾಡುವಂತ ಒಂದು ಜವಾಬ್ದಾರಿ ಶಾಸಕರ ಮೇಲೆ ಇರುವಂತದ್ದು. ತಾವು ದಯವಿಟ್ಟು ಇದು ಸಿಸಿ ರೋಡವನ್ನ ತಯಾರವನ್ನು ಮಾಡುವುದರ ಮೂಲಕ ಈ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ನಮಸ್ಕಾರ.